ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿ, ನಾನು ಗಿಡಗಳನ್ನು Repot ಮಾಡ್ತಾಯಿದ್ದೆ. ಹಾಗೆ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋತೀನಿ. ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಾನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡಿ, ಮನಿ ಪ್ಲ್ಯಾಂಟ್ ತೊಗೊಂಡು ಬಂದು ತುಂಬ ದಿನ ಆಯಿತು. ಇದು ರೂಟ್ ಬೌಂಡ್ ಆಗಿದ್ದರಿಂದ ಬೆಳವಣಿಗೆ ಇರಲಿಲ್ಲ ಇದ್ರದ್ದು. ಆದಷ್ಟು ನಾವು ತೊಗೊಂಡು ಬಂದ ಮೇಲೆ ಇದನ್ನು Repot ಮಾಡಿ ಇಡಬೇಕು. ನಮ್ಮ ಅಕ್ಕ ಏನು ಮಾಡಿದ್ದಾಳೆ, ತೊಗೊಂಡು ಬಂದು ಅದೇ ಪಾಟಲ್ಲೇ ಬಿಟ್ಬಿಟ್ಟಿದ್ದಾಳೆ. ತುಂಬ ದಿನ ಆಯಿತು ತಂದು, ಆದರೆ ಅದು ಚಿಗಿತಾ ಇರಲಿಲ್ಲ. ಅಲ್ಲೇ ಒಂದು ಎಲೆ ಒಣಗುತ್ತೆ, ಒಂದು ಎಲೆ ಬರುತ್ತೆ, ಈ ರೀತಿಯಾಗಿ ಆಗೋಗಿತ್ತು. ಹಾಗಾಗಿ ನಾನು ಇದನ್ನು ಇವತ್ತು Repot ಮಾಡಿ ಇಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ಪಾಟನ್ನು ಇದಕ್ಕೆ ಕೊಡ್ತಾಯಿದ್ದೀನಿ, ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ. ಈ ಗಿಡ ತುಂಬ ಚಿಕ್ಕದಿದೆ, ಅದ್ರ ಸೈಜಿಗೆ ತಕ್ಕನಾಗೆ ನಾನು ಪಾಟನ್ನು ಕೊಡ್ತಾಯಿದ್ದೀನಿ. ಅತಿ ದೊಡ್ಡ ಪಾಟೂ ಅಲ್ಲ, ಮೀಡಿಯಮ್ಗಿಂತ ಒಂಚೂರು ಚಿಕ್ಕದಿದೆ. ಈಗ ಈ ಪಾಟ್ಗೆ ನಾನು ಮೊದಲೇ ಹೋಲ್ ಮಾಡಿ ಇಟ್ಕೊಂಡಿದ್ದೆ, ಅದರಲ್ಲೇ ಸ್ವಲ್ಪ ಮಣ್ಣನ್ನು ಹಾಕ್ತಾಯಿದ್ದೀನಿ. ಈ ಮಣ್ಣು ಅವರು ಹೊರಗಡೆಯಿಂದ ತರಿಸಿದ್ದಾಳೆ ನಮ್ಮ ಅಕ್ಕ. ಇಲ್ಲಿ ಎಲ್ಲ ಹೆಂಗಂದರೆ ಬೆಂಗಳೂರಲ್ಲಿ ಮಣ್ಣು ಕೂಡ ನಾವು ಕೊಂಡೇ ತರಬೇಕು, ಆ ರೀತಿ ಇದೆ. ಸ್ವಲ್ಪ ಮಣ್ಣನ್ನು ಗಾರ್ಡನಲ್ಲಿ ಹಾಕುವಂಥ ಮಣ್ಣನ್ನು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತಾರಲ್ಲ ಗಾರ್ಡನಲ್ಲಿ, ಆ ಥರ ಮಣ್ಣನ್ನು ಅವಳು ತರಿಸಿದ್ದಾಳೆ. ಅದೇ ಮಣ್ಣನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ದೇ ಇರುತ್ತೆ ಅದು, ಹಾಗಾಗಿ ನಾನು ಏನೂ ಇದಕ್ಕೆ ಸೇರಿಸ್ತಾ ಇಲ್ಲ, ಸುಮ್ಮನೆ ಹಾಗೆ ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ನಾನು ಇದ್ರ ಬೇರುಗಳನ್ನೇನು ಕಟ್ ಮಾಡಿಲ್ಲ, ಯಾಕಂದರೆ ತುಂಬ ಚಿಕ್ಕ ಗಿಡ ಇದೆ, ಹಾಗಾಗಿ ನಾನು ಅದರಲ್ಲೇ ಬಿಡ್ತಾಯಿದ್ದೀನಿ. ಹಾಗೆ ಇದನ್ನು Repot ಕೂಡ ಮಾಡ್ತಾಯಿದ್ದೀನಿ. ಈ ಥರ ಮಣ್ಣನ್ನು ನಾವು ಹಾಕಿದ್ಮೇಲೆ ಪಾಟೆಲ್ಲ ರೆಡಿ ಆದಮೇಲೆ ಒಂದು ಸ್ವಲ್ಪ ಟ್ಯಾಪ್ ಮಾಡಬೇಕು. ಅದರಲ್ಲಿ ಏನಾದ್ರು ಏರ್ ಇದ್ದರೆ ಅದು ಕೆಳಗಡೆ ಕೂತ್ಕೊಳತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಗಿಡ ಹಾಕಿದಾಗ ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಆಮೇಲೆ ಗಿಡ ಹಚ್ಚಿ ಆದಮೇಲೆ ಇದಕ್ಕೆ ನೀರನ್ನು ಹೇಗೆ ಹಾಕಬೇಕು ಅಂದರೆ, ಅದು ಡ್ರೈನೇಜ್ ಹೋಲಿಂದ ಪೂರ್ತಿಯಾಗಿ ನೀರು ಆಚೆ ಬರಬೇಕು. ಅಲ್ಲಿ ತನಕ ನೀವು ಗಿಡಕ್ಕೆ ನೀರನ್ನು ಹಾಕಬೇಕಾಗತ್ತೆ. ನೀವು ಸುಮ್ಮನೆ ಸ್ವಲ್ಪ ನೀರನ್ನು ಹಾಕಿ ಬಿಡೋಕ್ಕೆ ಹೋಗಬೇಡಿ. ಡ್ರೈನೇಜ್ ಹೋಲನ್ನ ಚೆಕ್ ಮಾಡಬೇಕು, ಅದು ನೀರು ಹೋಗುತ್ತಾ ಇಲ್ವಾ ಅಂತ. ಅದರಲ್ಲೇ ನೀರು ನಿಂತ್ಕೊಂತು ಅಂದರೆ ಗಿಡ ಬೇಗ ಹಾಳಾಗಿಬಿಡುತ್ತೆ, ಅದಕ್ಕೋಸ್ಕರ. ಹಾಗೆ ನೋಡಿ, ನಾನು ಇನ್ನೊಂದನ್ನು ಕೂಡ ನಾನು Repot ಮಾಡ್ತಾಯಿದ್ದೀನಿ. ಇದು ರಬ್ಬರ್ ಪ್ಲ್ಯಾಂಟು. ಇದನ್ನು ಕೂಡ ಅಷ್ಟೇ, ಅವಳು ತಂದ ಮೇಲೆ ಅದೇ ಪಾಟಲ್ಲೇ ಬಿಟ್ಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ಇದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಗ್ರೋತ್ ಚೆನ್ನಾಗಾಗಿಲ್ಲ ಇದು. ನಾನು ಲಾಸ್ಟ್ ಜೂನಲ್ಲಿ ಮೇನಲ್ಲಿ ಇಬ್ಬರು ಕೂಡಿ ಒಂದೊಂದು ಗಿಡ ತೊಗೊಂಡು ಬಂದಿದ್ವಿ ರಬ್ಬರ್ ಪ್ಲ್ಯಾಂಟಿಂದು.
ಬಟ್ ನಮ್ಮ ಮನೆಯಲ್ಲಿ ಚೆನ್ನಾಗಿ ಗ್ರೋ ಆಗಿದೆ, ಇವ್ರ ಮನೆಯಲ್ಲಿ ಗ್ರೋ ಆಗಿಲ್ಲ. ಯಾಕೆ ಅಂದರೆ ಇದು ರೂಟ್ ಬಾಂಡ್ ಆಗಿದೆ. ತುಂಬ ಚಿಕ್ಕ ಪಾಟಲ್ಲಿದೆ, ಒಂದು 4 ಇಂಚು ಪಾಟ್ ಅಂತ ಅನಿಸುತ್ತೆ. ನರ್ಸರಿನಲ್ಲೆಲ್ಲ ಸಿಗುತ್ತಲ್ಲ ಪಾಟು, ಅದರಲ್ಲೇ ಇದೆ ಇದು. ಹಾಗಾಗಿ ಇದನ್ನು ಕೂಡ ನಾನು Repot ಮಾಡ್ತಾಯಿದ್ದೀನಿ. ನಾನು ಇದ್ರದ್ದು ರೂಟ್ಸ್ ಏನು ನಾನು ಡಿಸ್ಟರ್ಬ್ ಮಾಡಲ್ಲ. ಸ್ವಲ್ಪ ಕ್ಯಾಮ್ರಾ ಮುಂದೆ ಕೈ ಇಟ್ಟಿದ್ದೀನಿ, ನನಗೆ ಗೊತ್ತೇ ಆಗಿಲ್ಲ ಅದು. ಹಾಗಾಗಿ ಅದು ಏನು ವಿಡಿಯೋ ಕಾಣ್ತಾ ಇಲ್ಲ ನಿಮಗೆ. ನಾನು ಆಮೇಲೆ ಕೆಳಗಡೆ ಇರುವಂಥ ಎಲೆನ ಕೂಡ ಕಟ್ ಮಾಡಿದೆ ನೋಡಿ, ಅದು ಹಾಲು ಥರ ಬರ್ತಾ ಇರುತ್ತೆ. ಅದನ್ನು ನೀವು ಹಾಗೆ ಬಿಟ್ಬಿಡಬೇಕು. ಆದಷ್ಟು ಅದನ್ನು ಸ್ಕಿನ್ಗೆಲ್ಲ ಅಂಟಿಸ್ಕೊಳಕ್ಕೆ ಹೋಗಬೇಡಿ. ಕೆಲವೊಬ್ಬರಿಗೆ ಅಲರ್ಜಿ ಎಲ್ಲ ಆಗುತ್ತೆ ಆ ರೀತಿಯಾದಂಥ ಹಾಲಿನ ಗಿಡಗಳದ್ದು. ಅದಕ್ಕೋಸ್ಕರ ನೋಡಿ, ಈಗ ನಾನು ರೂಟ್ಸ್ ಏನು ಅದನ್ನು ಡ್ಯಾಮೇಜ್ ಮಾಡಲಿಲ್ಲ, ಹಾಗೇ ಅದನ್ನು ಇಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಗಿಡ ಚಿಕ್ಕದಾಗಿದೆ, ಅದಕ್ಕೋಸ್ಕರ ಇದನ್ನು ಕೂಡ ನಾನು ಪಾಟಲ್ಲಿ ಶಿಫ್ಟ್ ಮಾಡ್ತಾಯಿದ್ದೀನಿ. ಗಿಡ ಎಷ್ಟಿದೆಯೋ ಅಷ್ಟೇ ಪಾಟನ್ನು ನಾವು ತೊಗೋಬೇಕಾಗತ್ತೆ. ತುಂಬ ಅತಿ ದೊಡ್ಡ ಪಾಟನ್ನು ತೊಗೋಬಾರ್ದು, ಅತಿ ಸಣ್ಣ ಪಾಟನ್ನು ಕೂಡ ತೊಗೋಬಾರ್ದು. ನನ್ನ ಮಗಳು ಕೂಡ ಗಾರ್ಡನಿಂಗ್ ಮಾಡ್ತಾಯಿದ್ದಾಳೆ, ತುಂಬಾ ಮಿಸ್ ಮಾಡ್ಕೋತಾ ಇದ್ದಾಳೆ ನಮ್ಮ ಟೆರೆಸ್ ಗಾರ್ಡನ್ನ. ಅವಳು ಕೂಡ ಗಿಡಗಳನ್ನು Repot ಮಾಡೋಕ್ಕೆ ಹೆಲ್ಪ್ ಮಾಡಿದ್ಲು. ಈ ರಬ್ಬರ್ ಪ್ಲ್ಯಾಂಟ್ ಏನಂದರೆ ಬಿಸಿಲು ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ, ಮನೆಯಲ್ಲೇ ಬೆಳೆಯುವಂಥ ಗಿಡ ಇದು. ಈಗಾಗಲೇ ನಾನು ರಬ್ಬರ್ ಪ್ಲ್ಯಾಂಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಮನಿ ಪ್ಲ್ಯಾಂಟ್ದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಈ ರಬ್ಬರ್ ಪ್ಲ್ಯಾಂಟು ನೀವು ಆದಷ್ಟು ಬೆಂಗಳೂರಂಥ ಊರಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಬಿಸಿಲು ಬೀಳ್ತಾ ಇಲ್ಲ ಅಂದರೆ ನೀವು ಈ ರೀತಿಯಾದಂಥ ಗಿಡಗಳನ್ನು ಇಟ್ಕೋಬೋದು. ಆಮೇಲೆ ಅದರ ಎಲೆಗಳು ನೋಡಿ ಎಷ್ಟು ಧೂಳು ಕುಂತಿದೆ ಅಂತ, ಅದನ್ನು ಚೆನ್ನಾಗಿ ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ನಾನು ಡಸ್ಟ್ ಎಲ್ಲ ಕ್ಲೀನ್ ಮಾಡಿ Repot ಮಾಡಿ ಆದಮೇಲೆ ತೋರಿಸ್ತೀನಿ ನೋಡಿ. ನೋಡಿ, ಇದು ಡಸ್ಟ್ ಇದ್ದಾಗಿಂದು ವಿಡಿಯೋ ಇದು. ಈಗ ನೋಡಿ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಶೈನಿಂಗಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಇದು ನೋಡೋದಕ್ಕೆ. ಇದು ಈ ರೀತಿಯಾಗಿದ್ದರೆ ಮಾತ್ರ ಹೆಲ್ದಿಯಾಗಿರುತ್ತೆ ಪ್ಲ್ಯಾಂಟು, ಇಲ್ಲ ಅಂದರೆ ಗಿಡ ಚೆನ್ನಾಗಿ ಕಾಣೋದಿಲ್ಲ, ನೋಡೋದಕ್ಕೂ ಹೆಲ್ದಿಯಾಗೂ ಕೂಡ ಇರೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.